ಈ ಚಕ್ರವರ್ತಿ ಅನ್ನೋ ಶಬ್ದ ಎಲ್ಲರಿಗೂ ಕೂಡ ಬಳಸೋಲ್ಲ. ಬಹಳ ಸೂಕ್ಷ್ಮವಾಗಿ ಗಮನಿಸ್ರಿ ನೀವು. ಪದಕ ತಗೊಳ್ಳೋದು ದೊಡ್ಡದಲ್ಲ, ಪ್ರಶಸ್ತಿ ತಗೊಳ್ಳೋದು ದೊಡ್ಡದಲ್ಲ. ನಾವು ರೊಕ್ಕ ಕೊಟ್ರೆ ಸಿಗ್ತಾವ ಇವತ್ತು ನಮ್ಗವು. ಲಕ್ಷ ಕೊಡ್ಬೋದು, 5 ಲಕ್ಷ ಕೊಡ್ಬೋದು, 10 ಲಕ್ಷ ಕೊಡ್ಬೋದು. ನೀವು ಎಂತೆಂಥ ಬೇಕು ನಿಮ್ಮ ಪ್ರಶಸ್ತಿ ಅಂತ ಪ್ರಶಸ್ತಿ ಸಿಗ್ತಾವ. ಸಮಾಜ ಕೊಡ್ತಕ್ಕಂಥ ಒಂದು ಪ್ರಶಸ್ತಿ ದೊಡ್ಡದ, ಇದು ಎಂದೂ ಕೂಡ ಮರಿಬಾರ್ದು ನಾವು. ಚಕ್ರವರ್ತಿ ಅನ್ನೋ ಶಬ್ದ ರೊಕ್ಕ ಕೊಟ್ಟು ತಗೊಂಡವರು ಬಹಳ ಮಂದಿ ನನ್ನ ಮುಂದೆ ಅದಾರ, ಕಣ್ಣಾರೆ ನೋಡ್ತಾನೆ. ಕೈ ಬಾಯಿ ಕಚ್ಚೆ ತನ್ನಿಚ್ಛೆಯಲ್ಲಿ ಅಚ್ಚುತ್ತನಪ್ಪ ಅರ್ಜುನಪ್ಪ ಅಂತ ಸರ್ವಜ್ಞ ಮೂರ್ತಿ ಹೇಳಿದಂಗ, ಇವರು ಯಾರೂ ಏನೂ ಇಲ್ಲಾರಂತವಾಗ ಚಕ್ರವರ್ತಿ ರೊಕ್ಕ ಕೊಟ್ಟು ತಗೋತಾರ ಹೊರತು ಇವ್ರು ಯಾವ ಚಕ್ರವರ್ತಿ ಬಯಸಿಲ್ಲ. ಇವರೆಲ್ಲಾ ಚಕ್ರವರ್ತಿ ಇಲ್ಲಿ ಇದಾರ ನೋಡ್ರಿ. ನೀವು ಬಾಳ ಮಂದಿ ನಿಂತಿರ್ಬೇಕು, ಚಕ್ರವರ್ತಿ ಯಾಕಂತಾರ್ರಿ ಅವ್ರಿಗೆ ಅಂತೇಳಿ. ಎದಕ್ಕಂತಾರ್ರಿ ಚಕ್ರವರ್ತಿ ಅಂತೇಳಿ? ರಾಜನಿಗಂತಾರಲ್ಲ, ಅಂತಾರನ್ರಿ? ಅಷ್ಟಮಾ ಸಿದ್ಧಿಯಲ್ಲಿ ಪರಿಣತರಾಗಿರ್ತಕ್ಕಂಥ ಸದಾಶಿವ ಬಬಲಾದಿ ಸದಾಶಿವಪ್ಪನವರಿಗೆ ಚಕ್ರವರ್ತಿ ಅಂದಿದ್ರು. ಅವ್ರ ನಂತರ ಯಾರಿಗೆ ಚಕ್ರವರ್ತಿ ಅಂದ್ರು? ನಿಮ್ಮ ಶಿವಯ್ಯ ಸ್ವಾಮಿಗಳು ಚಕ್ರವರ್ತಿ ಅಂದಾರ. ಮತ್ತಾರಿಗಂತಾರೆ ಹೇಳ್ರಿ ಶಬ್ದ ಅದನ್ನ? ಬಹಳ ಗಳಿಸಿದ ಹಣ ದೊಡ್ಡದಲ್ಲ ನಮ್ಮನ್ನು, ನಮ್ಮ ಗುಣ ದೊಡ್ಡದು. ನಾವು ಜನಸಂಪರ್ಕದಲ್ಲಿ ಇರುವುದು, ಭಕ್ತರ ನೋವು ನಲಿವಿಗಳಲ್ಲಿ ಇರುವುದು ಬಹಳ ಮುಖ್ಯದ. ನಾವು ಗಳಿಸಿದ ಹಣ ನಮ್ಮನ್ನು ಹಿಂದೆ ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು ಯಾರಾದರೂ ನನ್ನ ಕಾಯಕ್ಕೆ ಸಾಧ್ಯ ಇಲ್ಲ. ಹಣ ನನ್ನ ಜೀವ ತಗೋಬಹುದು, ಜನ ನನ್ನನ್ನು ರಕ್ಷಣೆ ಮಾಡ್ತದ. ರೊಕ್ಕ.